ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವೈದೇಹಿ ಸಹಿತಂ ಸುರದ್ರುಮತಲೆ ಹೈಮೇ ಮಹಾಮಂಟಪೇ ಮಧ್ಯೆ ಪುಷ್ಪಕಮಾಸನೆ ಮಣಿಮಯೇ ವೀರಾಸನೆ ಸಂಸ್ಥಿತಂ ಅಗ್ರೇ ವಾಚಯತಿ ಪ್ರಭಂಜನಸುತೆ ತತ್ವಂ ಮುನಿಭ್ಯಃ ಪರಂ ವ್ಯಾಖ್ಯಾತಂ ಭರತಾದಿಭಿಃ ಪರಿವೃತಂ ರಾಮಂ ಭಜೆ ಶ್ಯಾಮಲಂ. ಸತ್ಯಂ ಶಿವಂ ಸುಂದರಂ. ಹನುಮಂತನು ಲಂಕೆಯಲ್ಲಿ ಸೀತೆಯನ್ನು ಕಂಡು ಸಮುದ್ರೋಲ್ಲಂಘನವನ್ನು ಮಾಡಿ ಪುನಃ ತನ್ನ ಸಹಚರರ ಬಳಿಗೆ ಮರಳಿದ್ದಾನೆ. ಅವರೆಲ್ಲರೂ ಕೂಡಿ ಸುಗ್ರೀವನ ಬಳಿಗೆ ಬರುವಾಗ ಮಾರ್ಗ ಮಧ್ಯದಲ್ಲಿದ್ದ ಸುಗ್ರೀವನಿಗೆ ಸೇರಿದ್ದ ನಿಷೇಧಿತವಾಗಿದ್ದಂತಹ ಮಧುವನವನ್ನು ಪ್ರವೇಶಿಸಿ ಮಧುವನ್ನು ಭಕ್ಷಿಸಿದ್ದಾರೆ. ಆದರೂ ಸುಗ್ರೀವನು ಅವರ ಕುರಿತು ಅತ್ಯಂತ ಪ್ರೀತ್ಯಾದರಗಳಿಂದ ಅವರನ್ನು ಎದುರುಗೊಂಡು ಅವರು ಶ್ರೀರಾಮನ ಕಾರ್ಯವನ್ನು ಮುಗಿಸಿ ಬಂದಿರುವುದನ್ನು ಕೇಳಿ ಅತ್ಯಂತ ಸಂತೋಷಗೊಂಡವನಾಗಿ ಅವರೆಲ್ಲರನ್ನು ಕರೆದುಕೊಂಡು ರಘುನಾಥನ ಬಳಿಗೆ ಆತನು ಇದ್ದಂತಹ ಪ್ರಸ್ರವಣಗಿರಿಗೆ ಕರೆದುಕೊಂಡು ಬಂದಿದ್ದಾನೆ. ಪ್ರೀತಿ ಸಹಿತ ಸಬ ಭೇಟೆ ರಘುಪತಿ ಕರುಣಾ ಪುಂಜ ಪೂಚಿ ಕುಸಲನಾಥ ಅಬ ಕುಸಲ ದೇಖಿ ಪದ ಕಂಜ. ಕರುಣಾನಿಧಿಯಾದ ಶ್ರೀ ರಘುನಾಥನು ಪ್ರೇಮಪೂರ್ವಕವಾಗಿ ಅವರೆಲ್ಲರನ್ನೂ ಆಲಂಗಿಸಿ ಆದರಿಸಿ ಎಲ್ಲರ ಕುಶಲ ಸಮಾಚಾರವನ್ನು ಕೇಳಿದನು. ಅವರೆಲ್ಲರೂ ಹೇಳಿದರು, ಪ್ರಭು, ತಮ್ಮ ಪಾದ ಪದ್ಮಗಳ ದರ್ಶನದಿಂದ ನಾವೆಲ್ಲರೂ ಕ್ಷೇಮವೇ. ಜಾಮವಂತ ಕಹ ಸುನು ರಘುರಾಯ ಜಾಪರನಾಥ ಕರಹು ತುಮದಾಯ ತಾಹಿ ಸದಾ ಶುಭ ಕುಸಲ ನಿರಂತರ ಸುರ ನರ ಮುನಿ ಪ್ರಸನ್ನ ತಾವೂಪರ ಸೋಯಿ ಬಿಜಯಿ ಬನಯಿ ಗುಣ ಸಾಗರ ತಾಸು ಸುಜಸು ತ್ರೈಲೋಕವು ಜಾಗರ ಪ್ರಭು ಕಿ ಕೃಪಾ ಭಯವು ಸಬು ಕಾಜು ಜನ್ಮ ಹಮಾರ ಸುಫಲ ಭಾ ಆಜು. ನಾಥ ಪವನ ಸುತ ಕೀನ್ಹಿ ಜೋ ಕರನಿ ಸಹಸಹು ಮುಖಯಿ ಜಾಯಿ ಸೋಬರನಿ. ಪವನ ತನಯ ಕೆ ಚರಿತ ಸುಹಾಯೆ ಜಾಮವಂತ ರಘುಪತಿ ಸುನಾಯೆ ಸುನತ ಕೃಪಾ ನಿಧಿ ಮನ ಅತಿ ಭಾಯೆ ಪುನಿ ಹನುಮಾನ ಹರಷಿಹಿಯಲಾಯೆ ಕಹು ತಾತ ಕೆಹಿ ಭಾತಿ ಜಾನಕಿ ರಹತಿ ಕರತಿ ರಕ್ಷಾ ಸ್ವಪ್ರಾಣಕಿ. ಜಾಂಬವಂತರು ಹೇಳಿದರು, ಪ್ರಭು ರಘುನಾಥ, ನಿಮ್ಮ ಕೃಪೆಗೆ ಪಾತ್ರನಾದವನಿಗೆ ನಿರಂತರವೂ ಕುಶಲ ಕಲ್ಯಾಣಗಳೇ. ಆತನ ಮೇಲೆ ಸುರ ನರ ಮುನಿಜನರು ಪ್ರಸನ್ನರಾಗಿರುತ್ತಾರೆ. ಅವನು ವಿಜಯಿ, ವಿನಯಶೀಲ, ಸದ್ಗುಣ ಸಂಪನ್ನನಾಗುವನು. ಆತನ ಸುಯಶಸ್ಸು ತ್ರೈಲೋಕ್ಯಗಳಲ್ಲಿಯೂ ಬೆಳಗುತ್ತದೆ. ಪ್ರಭುವಿನ ಕೃಪೆಯಿಂದ ಎಲ್ಲ ಕಾರ್ಯಗಳು ಸಿದ್ಧಿಸಿದವು. ಇಂದು ನಾವು ಹುಟ್ಟಿದ್ದು ಸಾರ್ಥಕವಾಯಿತು. ಸ್ವಾಮಿ, ಪವನಕುಮಾರನು ಗೈದ ಕಾರ್ಯವನ್ನು ಸಾವಿರ ಬಾಯಿಗಳಿಂದಲೂ ವರ್ಣಿಸಲು ಸಾಧ್ಯವಿಲ್ಲ.
ಬಳಿಕ ಜಾಂಬವಂತರು ಹನುಮಂತನ ಅದ್ಭುತ ಪರಾಕ್ರಮವನ್ನು, ಚರಿತ್ರವನ್ನು ಶ್ರೀರಾಮನಲ್ಲಿ ನಿವೇದಿಸಿಕೊಂಡರು. ಅದನ್ನು ಕೇಳಿ ಕೃಪಾನಿಧಿಯಾದ ಶ್ರೀರಾಮನಿಗೆ ತುಂಬಾ ಸಂತೋಷವಾಯಿತು. ಅವನು ಹರ್ಷಿತನಾಗಿ ಮತ್ತೆ ಮತ್ತೆ ಹನುಮಂತನನ್ನು ಆಲಿಂಗಿಸಿಕೊಂಡು ಹೇಳಿದನು, ಅಯ್ಯ, ಸೀತೆಯು ಹೇಗಿದ್ದಾಳೆ? ತನ್ನ ಪ್ರಾಣಗಳನ್ನು ಹೇಗೆ ಉಳಿಸಿಕೊಂಡಿದ್ದಾಳೆ ತಿಳಿಸು. ನಾಮ ಪಾಹರು ದಿವಸ ನಿಸಿ ಧ್ಯಾನ ತುಮಾರ ಕಪಾಟ ಲೋಚನ ನಿಜ ಪದ ಜಂತ್ರಿತ ಜಾಹಿ ಪ್ರಾಣ ಕಿಹಿ ಬಾಟ. ಆ ಪಾವಮಾನಿಯು ನುಡಿದನು, ಒಡೆಯ, ಹಗಲು ರಾತ್ರಿ ನಿಮ್ಮ ಪವಿತ್ರ ನಾಮವೇ ಆಕೆಯ ಪ್ರಾಣ ಪಂಜರವನ್ನು ಕಾಯುತ್ತಿದೆ. ನಿಮ್ಮ ಧ್ಯಾನವೇ ಪ್ರಾಣಗಳಿಗೆ ಕವಾಟವು. ಆ ಅವಳು ತನ್ನ ಕಣ್ಣುಗಳನ್ನು ತನ್ನ ಕಾಲಿನ ಮೇಲೆ ನೆಟ್ಟಿರುತ್ತಾಳೆ, ಅದೇ ಅದರ ಬೀಗವು. ಹೀಗಿರುವಾಗ ಆಕೆಯ ಪ್ರಾಣಗಳು ಹೋಗಲು ದಾರಿ ಯಾವುದಿದೆ? ಚಲತ ಮೋಹಿ ಚೂಡಾಮಣಿ ದೀನ್ಹಿ ರಘುಪತಿ ಹೃದಯ ಲಾಯಿ ಸೊಯಿಲೀನ್ಹಿ ನಾಥ ಜುಗಲ ಲೋಚನ ಭರಿ ಬಾರಿ ವಚನ ಕಹೇ ಕಚು ಜನಕ ಕುಮಾರಿ ಅನುಜ ಸಮೇತ ಗಹೆಹು ಪ್ರಭು ಚರಣ ದೀನ ಬಂಧು ಪ್ರಣತಾರತಿ ಹರನ ಮನ ಕ್ರಮ ಬಚನ ಚರಣ ಅನುರಾಗಿ ಕೆಹಿ ಅಪರಾಧನಾಥ ಹೌ ತ್ಯಾಗಿ ಅವಗುಣ ಏಕ ಮೋರ ಮೈಮಾನ ಬಿಚುರತ ಪ್ರಾಣನ ಕೀನ್ಹ ಪಯಾನ. ನಾಥ ಸೋ ನಯನನ್ಹಿ ಕೋ ಅಪರಾಧ ನಿಸರತ ಪ್ರಾಣ ಕರಹಿ ಹಠಿ ಬಾಧ ವಿರಹ ಅಗಿನಿತನು ತೂಲ ಸಮೀರ ಶ್ವಾಸ ಜರಯಿ ಛನ ಮಾಹಿ ಶರೀರ ನಯನ ಸ್ರವಹಿ ಜಲು ನಿಜ ಹಿತಲಾಗಿ ಜರೈನ ಪಾದ ದೇಹ ಬಿರಹಾಗಿ ಸೀತಾ ಕೈ ಅತಿ ಬಿಪತಿ ಬಿಸಾಲ ಬಿನಹಿ ಕಹೇ ಬಲಿ ದೀನ ದಯಾಲ. ತಾನು ಮರಳಿ ಬರುವಾಗ ಸೀತಾಮಾತೆಯು ತನ್ನ ಬಳಿ ತನ್ನ ಆ, ಚೂಡಾಮಣಿಯನ್ನು ನನ್ನ ಬಳಿ ತನ್ನ ಚೂಡಾಮಣಿಯನ್ನು ಗುರುತಿಗಾಗಿ ಕೊಟ್ಟಿರುವಳು. ಶ್ರೀ ರಘುಪತಿಯು ಅದನ್ನು ಪಡೆದು ಎದೆಗೊತ್ತಿಕೊಂಡನು. ಹನುಮಂತನು ಮತ್ತೆ ಹೇಳಿದನು, ಪ್ರಭು, ಜಾನಕೀ ದೇವಿಯು ಅಶ್ರುಪೂರ್ಣ ನಯನಗಳಿಂದ ನನ್ನ ಬಳಿ ಕೆಲವು ಮಾತುಗಳನ್ನು ಸೋದರ ಸಹಿತ ಪ್ರಭುವಿನ ಕಾಲಿಗೆರಗಿ ಅದನ್ನು ತಿಳಿಸು ಎಂದು ಹೇಳಿರುವಳು. ತಾವು ದೀನಬಂಧುಗಳು, ಶರಣಾಗತರ ದುಃಖವನ್ನು ಕಳೆಯುವವರು. ನಾನು ತ್ರಿಕರಣ ಶುದ್ಧಳಾಗಿ ತಮ್ಮ ಚರಣಾನುರಾಗಿಣಿ. ಇದನ್ನು ಸೀತೆಯು ಶ್ರೀರಾಮನಿಗೆ ಕಳಿಸಿರುವ ಸಂದೇಶವಾಗಿದೆ. ನಾನು ತ್ರಿಕರಣ ಶುದ್ಧಳಾಗಿ ನಿಮ್ಮ ಚರಣಾನುರಾಗಿಣಿ. ಹಾಗಿರುವಾಗ ಸ್ವಾಮಿ, ತಾವು ಯಾವ ಅಪರಾಧಕ್ಕೆ ನನ್ನನ್ನು ತೊರೆದಿರಿ? ನಿಮ್ಮನ್ನು ಅಗಲಿದ ಕೂಡಲೇ ನನ್ನ ಪ್ರಾಣಗಳು ಹಾರಿ ಹೋಗಲಿಲ್ಲ ಎಂಬ ಒಂದು ದೋಷವನ್ನು ನಾನು ಅಗತ್ಯವಾಗಿ ಒಪ್ಪಿಕೊಳ್ಳುತ್ತೇನೆ. ಆದರೆ ನಾಥ, ಈ ದೋಷವು ಕಣ್ಣುಗಳದ್ದು. ಅವು ನಿಮ್ಮ ದರ್ಶನಾಕಾಂಕ್ಷೆಯಿಂದ ಈ ಪ್ರಾಣಗಳನ್ನು ಹಠಪೂರ್ವಕ ಗಟ್ಟಿಯಾಗಿ ಹಿಡಿದಿಟ್ಟಿವೆ. ವಿರಹವೇ ಅಗ್ನಿಯು, ಶರೀರವೇ ಹತ್ತಿಯು, ನನ್ನ ಶ್ವಾಸಗಳೇ ಗಾಳಿಯು. ಈ ಪ್ರಕಾರ ಪವನಾಗ್ನಿ ಸಂಯೋಜನದಿಂದ ಈ ಶರೀರವು ಕ್ಷಣಾರ್ಧದಲ್ಲಿ ಉರಿದು ಹೋಗಬಲ್ಲದು. ಆದರೆ ನಿಮ್ಮನ್ನು ನೋಡಿ ಆನಂದಿಸಲೋಸುಗ ಕಣ್ಣುಗಳು ನಿರಂತರ ಅಶ್ರುಧಾರೆಯನ್ನು ಸುರಿಸುತ್ತವೆ. ಇದರಿಂದ ವಿರಹದ ಅಗ್ನಿಯು ಇದ್ದರೂ ಈ ದೇಹವು ಉರಿದು ಹೋಗುತ್ತಿಲ್ಲ. ಸೀತಾದೇವಿಗೆ ಬಂದಿರುವ ಆಪತ್ತು ದುರ್ಭರವಾದುದು. ಎಲೈ ದೀನದಯಾಳ, ಅದನ್ನು ಹೇಳದಿರುವುದೇ ಒಳಿತು. ಹೇಳಿದರೆ ನಿಮಗೆ ತುಂಬಾ ಕ್ಲೇಶವಾದೀತು. ನಿಮಿಷ ನಿಮಿಷ ಕರುಣಾನಿಧಿ ಜಾಹಿ ಕಲಪ ಸಮಭೀತಿ ಬೇಗಿ ಚಲಿಯ ಪ್ರಭು ಆನಿಯ ಭುಜಬಲ ಕಲದಲ ಜೀತಿ. ಓ ದಯಾನಿಧಿ, ಆಕೆಯ ಒಂದೊಂದು ಕ್ಷಣವೂ ಕಲ್ಪದಂತೆ ಕಳೆಯುತ್ತಿದೆ. ಆದ್ದರಿಂದ ಪ್ರಭು, ತ್ವರಿತವಾಗಿ ಹೊರಟು ತಮ್ಮ ಭುಜಬಲದಿಂದ ಆ ದುಷ್ಟ ರಾಕ್ಷಸರನ್ನು ಗೆದ್ದು ಸೀತಾದೇವಿಯವರನ್ನು ಕರೆದು ತನ್ನಿರಿ. ಸುನಿ ಸೀತಾ ಧುಕ ಪ್ರಭು ಸುಖ ಅಯನ ಭರಿ ಆಯೇ ಜಲ ರಾಜೀವ ನಯನ ಬಚನ ಕಾಯ ಮನ ಮಮ ಗತಿ ಚಾಹಿ ಸಪನೆ ಬೂಜಿ ಅಪಿ ಪತಿ ಕಿತಾಹಿ. ಕಹ ಹನುಮಂತ ಬಿಪತಿ ಪ್ರಭು ಸೋಯಿ ಜಬ ತವ ಸುಮಿರನ ಭಜನ ನ ಹೋಯಿ. ಕತಿಕ ಭಾತ ಪ್ರಭು ಜಾತು ಧಾನಕಿ ರಿಪುಹಿ ಭೀತಿ ಆನಿ ಭೀ ಜಾನಕಿ. ಸುನು ಕಪಿ ತೋಹಿ ಸಮಾನ ಉಪಕಾರಿ ನಹಿ ಕೋವು ಸುರ ನರ ಮುನಿ ತನುಧಾರಿ. ಪ್ರತಿ ಉಪಕಾರ ಕರೌ ಕಾತೋರ ಸನಮುಖ ಹೋಯಿ ನ ಸಕತ ಮನ ಮೋರ. ಸುನು ಸುತ ತೋಹಿನಿ ಪೂರಿನ ಮೈನಾಹಿ ದೇಖೆವು ಕರಿ ಬಿಚಾರ ಮನ ಮಾಹಿ. ಪುನಿ ಪುನಿ ಕಪಿ ಹೆಚ್ಚಿತ ವಸುರ ತ್ರಾತ ಲೋಚನ ನೀರ ಪುಲಕ ಅತಿಗಾತ. ಸೀತಾದೇವಿಗೆ ಬಂದಿರುವ ಆಪತ್ತುಗಳನ್ನು ಕೇಳಿ ಸುಖ ನಿಧಾನನಾದ ಶ್ರೀರಾಮನ ಕಮಲ ನೇತ್ರಗಳಲ್ಲಿ ಕಂಬನಿ ತುಂಬಿ ಬಂತು. ಅವನೆಂದನು, ಮಾರುತಿ, ತ್ರಿಕರಣಪೂರ್ವಕವಾಗಿ ನನ್ನನ್ನೇ ಆಶ್ರಯಿಸಿರುವವರಿಗೆ ಕನಸಿನಲ್ಲೂ ವಿಪತ್ತು ಬಾರದು.
ಆಗ ಹನುಮಂತನು ಹೇಳುತ್ತಾನೆ, ಪ್ರಭು, ತಮ್ಮ ಸ್ಮರಣೆ ಭಜನೆಯನ್ನು ಮರೆಯುವುದಕ್ಕಿಂತ ಹೆಚ್ಚಾದ ಬೇರೊಂದು ಆಪತ್ತು ಯಾವುದಿದೆ? ರಾಕ್ಷಸರು ನಿನಗೊಂದು ಲೆಕ್ಕವೇ? ನೀವು ಶತ್ರುವನ್ನು ಗೆದ್ದು ಜಾನಕಿಯನ್ನು ಕರೆತರುವಿರಿ. ಬಳಿಕ ಶ್ರೀರಾಮಚಂದ್ರನು ಹೇಳಿದನು, ಹನುಮ, ಕೇಳು, ನನಗೆ ನಿನ್ನಂತಹ ಉಪಕಾರಿಯು ಸುರರಲ್ಲಾಗಲಿ ನರರಲ್ಲಾಗಲಿ ಮುನಿಗಳಲ್ಲಾಗಲಿ ಅಥವಾ ಯಾವುದೇ ದೇಹಧಾರಿಗಳಲ್ಲಿ ಇಲ್ಲವೇ ಇಲ್ಲ. ನಾನು ನಿನ್ನ ಉಪಕಾರಕ್ಕೆ ಬದಲಾಗಿ ಏನನ್ನು ಮಾಡಲಿ? ನನ್ನ ಮನಸ್ಸೂ ಕೂಡ ನಿನ್ನ ಮುಂದೆ ಬರಲು ಅಂಜುತ್ತದೆ. ನಿನ್ನ ಋಣದಿಂದ ನಾನು ಮುಕ್ತನಾಗುವುದು ಅಶಕ್ಯವೆಂದು ಮನಸ್ಸಿನಲ್ಲಿ ಚೆನ್ನಾಗಿ ಯೋಚನೆ ಮಾಡಿ ನೋಡಿದೆ. ಸುರತ್ರಾಣವಾದ ಪ್ರಭುವು ಹನುಮಂತನನ್ನು ಮತ್ತೆ ಮತ್ತೆ ವೀಕ್ಷಿಸುತ್ತಿದ್ದ. ಆತನ ಕಣ್ಣುಗಳಲ್ಲಿ ಪ್ರೇಮಾಂಬುವು ತುಂಬಿ ಬಂದವು, ಶರೀರ ಪುಳಕಗೊಂಡಿತು. ಸುನಿ ಪ್ರಭು ಬಚನ ಬಿಲೋಕಿ ಮುಖಘಾತ ಹರಷಿ ಹನುಮಂತ ಚರಣ ಪರೆವು ಪ್ರೇಮಾಕುಲ ತ್ರಾಹಿ ತ್ರಾಹಿ ಭಗವಂತ. ಪ್ರಭುವಿನ ವಚನವನ್ನು ಕೇಳಿ ಅವನ ಮುಖ ಕಮ ಪ್ರಸನ್ನ ಮುಖವನ್ನು ಹಾಗೂ ಪುಳಕಿತ ಗಾತ್ರವನ್ನು ನೋಡಿ ಹನುಮಂತನು ಹಿಗ್ಗಿ ಹೋದನು. ಪ್ರೇಮ ವಿಕಲನಾಗಿ ಅವನು, ಭಗವಂತ, ನನ್ನನ್ನು ಕಾಪಾಡು ಕಾಪಾಡು ಎಂದು ಹೇಳುತ್ತಾ ಶ್ರೀರಾಮನ ಚರಣಗಳಲ್ಲಿ ಕುಸಿದನು. ಬಾರ ಬಾರ ಪ್ರಭು ಚಹಯಿ ಉಠಾವ, ಪ್ರೇಮ ಮಗನ ತೆಹಿ ಉಠ ಬನ ಭಾವ, ಪ್ರಭುಕರ ಪಂಕಜ ಕಪಿಕೆ ಸೀಸಾ, ಸುಮಿರಿಸೋ ದಸಾ ಮಗನ ಗೌರೀಸ. ಸಾವಧಾನ ಮನ ಕರಿ ಪುನಿ ಸಂಕರ ಲಾಗೆ ಕಹನ ಕಥಾ ಅತಿ ಸುಂದರ. ಕಪಿ ಉಠಾಯಿ ಪ್ರಭು ಹೃದಯ ಲಗಾವ, ಕರಗಹಿ ಪರಮ ನಿಕಟ ಬೈಠಾವ. ಕಹು ಕಪಿ ರಾವಣ ಪಾಲಿತ ಲಂಕ, ಕೆಹಿ ಬಿಧಿ ದಹೆವು ದುರ್ಗ ಅತಿ ಬಂಕ. ಪ್ರಭು ಪ್ರಸನ್ನ ಜಾನಾ ಹನುಮಾನ, ಬೋಲಾ ಬಚನ ಬಿಗತ ಅಭಿಮಾನ. ಸಾಖಾ ಮೃಗ ಕೈ ಬಡಿ ಮನುಸಾಯಿ, ಸಾಖಾ ತೇ ಸಾಖಾ ಪರಜಾಯಿ. ನಾಘಿ ಸಿಂಧು ಹಾಟ ಕಪುರ ಜಾರ, ನಿಸಿಚರಗನ ಬಿಧಿ ಬಿಪಿನ ಉಜಾರ. ಸೋ ಸಬ ತವ ಪ್ರತಾಪ ರಘುರಾಯಿ, ನಾಥನ ಕಚು ಮೋರಿ ಪ್ರಭುತಾಯಿ. ಪ್ರಭುವು ಆತನನ್ನು ಮತ್ತೆ ಮತ್ತೆ ಮೇಲೆತ್ತಲೆಳಿಸಿದನು. ಆದರೆ ಪ್ರೇಮ ಪರವಶನಾದ ಹನುಮಂತನಿಗೆ ಸ್ವಾಮಿಯ ಚರಣಗಳನ್ನು ಬಿಡಲು ಮನಸ್ಸಿಲ್ಲ. ಪ್ರಭುವಿನ ಕರ ಕಮಲಗಳು ಮಾರುತಿಯ ತಲೆಯ ಮೇಲಿದೆ. ಆ ಸ್ಥಿತಿಯನ್ನು ನೆನೆ ನೆನೆದು ಶಿವನು ಪ್ರೇಮದಲ್ಲಿ ಮುಳುಗಿ ಹೋದನು. ಶ್ರೀರಾಮನನ್ನು ಸೇವಿಸಲು ಶಿವನೇ ಹನುಮಂತನಾಗಿ ಅವತರಿಸಿದ್ದನಲ್ಲ.
ಅನಂತರ ತನ್ನ ಮನಸ್ಸನ್ನು ಸಮಾಧಾನಗೊಳಿಸಿ ಶಂಕರನು ಅತ್ಯಂತ ಮನೋಜ್ಞವಾದ ಶ್ರೀರಾಮಚರಿತ್ರವನ್ನು ಮುಂದುವರಿಸಿದನು. ಹನುಮಂತನನ್ನು ಒತ್ತಾಯದಿಂದ ಮೇಲಕ್ಕೆತ್ತಿ ಆಲಂಗಿಸಿಕೊಂಡ ಪ್ರಭುವು ಆತನ ಕೈ ಹಿಡಿದುಕೊಂಡು ತನ್ನ ಬಳಿಯಲ್ಲಿ ಕುಳ್ಳಿರಿಸಿಕೊಂಡು ಹೇಳಿದನು, ಹನುಮ, ರಾವಣನಿಂದ ಪಾಲಿತವಾದ ಲಂಕೆಯನ್ನು, ಅದರ ದುರ್ಗಮ ದುರ್ಗವನ್ನು ನೀನು ಹೇಗೆ ಸುಟ್ಟು ಬಿಟ್ಟೆ ಹೇಳು. ಪ್ರಭುವು ಅತೀವ ಪ್ರಸನ್ನನಾಗಿರುವುದನ್ನು ಕಂಡು ಆಂಜನೇಯನು ನಿರಭಿಮಾನದಿಂದ ಹೇಳತೊಡಗಿದನು. ರಘುನಾಥ, ಒಂದು ಕೊಂಬೆಯಿಂದ ಮತ್ತೊಂದು ಕೊಂಬೆಗೆ ಹಾರುವುದು ವಾನರರಿಗೆ ಸಹಜವೇ. ಆದರೆ ಸಮುದ್ರವನ್ನು ದಾಟಿದುದು, ಸ್ವರ್ಣ ಲಂಕೆಯನ್ನು ಸುಟ್ಟು ಹಾಕಿದ್ದು, ರಕ್ಕಸರನ್ನು ಕೊಂದುದು, ಅಶೋಕವನವನ್ನು ಹಾಳುಗೆಡಹಿದುದು, ಇವೆಲ್ಲ ನಿಮ್ಮ ಅನುಗ್ರಹ ಪ್ರಭಾವವೇ. ಸ್ವಾಮಿ, ಇದರಲ್ಲಿ ನನ್ನ ಹಿರಿತನ ಏನೂ ಇಲ್ಲ. ತಾಕಹು ಪ್ರಭು ಕಚು ಅಗಮನಹಿ ಜಾ ಪರತುಮಾನುಕೂಲ ತವ ಪ್ರಭಾವ ಬಡವಾನಲಹಿ ಜಾರಿ ಸಕೈ ಖಲು ತೂಲ. ಪ್ರಭು, ನಿನ್ನ ಕೃಪೆಗೆ ಪಾತ್ರರಾದವರಿಗೆ ಅಸಾಧ್ಯವಾದುದು ಯಾವುದೂ ಇಲ್ಲ. ತಮ್ಮ ನಿಮ್ಮ ಪ್ರಭಾವದಿಂದ ಸ್ವತಃ ನಾನೇ ಉರಿದು ಹೋಗುವ ಹತ್ತಿಯೂ ಕೂಡ ತಾನ ತಾನಾಗಿಯೇ ಉರಿದು ಹೋಗುವ ಹತ್ತಿಯು ಕೂಡ ಸಮುದ್ರದಲ್ಲಿನ ಒಡವಾನಲವನ್ನೇ ಸುಟ್ಟು ಬಿಟ್ಟೀತು. ಅಂದರೆ ಅಸಂಭವವೂ ಕೂಡ ಸಂಭವಿಸಬಹುದು ಎಂದು. ನಾಥ ಭಗತಿ ಅತಿ ಸುಖದಾಯಿನಿ ದೇಹು ಕೃಪಾ ಕರಿ ಆನಪಾಯನಿ. ಸುನಿ ಪ್ರಭು ಪರಮ ಸರಳ ಕಪಿಬಾನಿ ಏವಮಸ್ತು ತವ ಕಹೆವು ಭವಾನಿ ರಾ ಉಮಾ ರಾಮ ಸುಭಾವು ಚಹಿ ಜಾನ ತಾಹಿ ಭಜನು ತಜಿ ಭಾವನ ಆನ ಯಹ ಸಂವಾದ ಜಾಸುವುರ ಆವ ರಘುಪತಿ ಚರಣ ಭಗತಿ ಸೊಯಿ ಪಾವ. ಸುನ ಪ್ರಭು ಚ ಬಚನ ಕಹಿ ಕಪಿ ಬೃಂದ ಜಯ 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 ಕೃಪಾಲ ಸುಖ ಕಂದ. ಅಬ ರಘುಪತಿ ಕಪಿಪತಿ ಬೊಲಾವ ಕಹ ಚಲೈ ಕಹರ ಕರಹು ಬನಾವ. ಅಬ ಬಿಲಂಬು ಕೆಹಿ ಕಾರನ ಕೀಜೆ ತುರತ ಕಪಿನ ಕಹು ಆಯಸು ದೀಜೆ. ಕೌತುಕ ದೇಖಿ ಸುಮನ ಬಹು ಬರಶಿ ನಭತೆ ಭವನ ಚಲೇ ಸುರಹರಶಿ. ಸ್ವಾಮಿ, ನಿಮ್ಮ ಮೇಲೆ ನನಗೆ ಅತ್ಯಂತ ಸುಖದಾಯಕವಾದ ನಿಶ್ಚಲ ಭಕ್ತಿಯನ್ನು ದಯಮಾಡಿ ಕರುಣಿಸಿರಿ. ಭವಾನಿ, ವಾಯುಸುತನ ಅತ್ಯಂತ ಸರಳವಾಣಿಯನ್ನು ಕೇಳಿ ಪ್ರಭು ಶ್ರೀರಾಮಚಂದ್ರನು ಏವಮಸ್ತು, ಹಾಗೆಯೇ ಆಗಲಿ ಎಂದು ಆಶೀರ್ವದಿಸಿದನು. ಉಮಾ, ಶ್ರೀರಾಮನ ಸ್ವಭಾವವನ್ನು ಬಲ್ಲವರಿಗೆ ಭಜನೆಯನ್ನುಳಿದು ಬೇರಾವುದು ಹಿಡಿಸದು. ಈ ಸ್ವಾಮಿ ಸೇವಕರ ಸಂಭಾಷಣೆಯನ್ನು ಸ್ಮರಿಸಿದವರಿಗೆ ಪ್ರಭು ಚರಣಗಳಲ್ಲಿ ಭಕ್ತಿಯು ತಪ್ಪದೇ ಉಂಟಾಗುತ್ತದೆ. ಪ್ರಭು ವಚನವನ್ನು ಕೇಳಿದ ವಾನರಗಣವು ಹೇಳಿತು, ಆನಂದಕಂದ ಶ್ರೀರಾಮಚಂದ್ರನಿಗೆ ಜಯವಾಗಲಿ, ಜಯ ಜಯವಾಗಲಿ. ಆಗ ಶ್ರೀ ರಘುನಾಥನು ಕಪಿರಾಜ ಸುಗ್ರೀವನನ್ನು ಕರೆದು ಹೇಳಿದನು, ಲಂಕೆಗೆ ಹೋಗಲು ಏರ್ಪಾಡುಗಳನ್ನು ಮಾಡಿರಿ, ಇನ್ನೇಕೆ ತಡ, ಕೂಡಲೇ ವಾನರರಿಗೆ ಅಪ್ಪಣೆ ಕೊಡು. ಭಗವಂತನ ಈ ಲೀಲೆಯನ್ನು ಕಂಡು ದೇವತೆಗಳು ಆಕಾಶದಿಂದ ಹೂಮಳೆಗರೆದು ತಮ್ಮ ತಮ್ಮ ಲೋಕಗಳಿಗೆ ತೆರಳಿದರು. ಈ ರೀತಿಯಾಗಿ ಆಂಜನೇಯನು ಲಂಕೆಯಿಂದ ಹಿಂದಿರುಗಿ ಬಂದು ಪ್ರಭುಪಾದದಲ್ಲಿ ಎಲ್ಲವನ್ನೂ ನಿವೇದಿಸಿಕೊಂಡಿದ್ದಾನೆ. ಆತನು ಮಾಡಿದ ಅಸೀಮ ಸಾಹಸ ಕಾರ್ಯವನ್ನು ಜಾಂಬವಂತನೇ ಆದಿಯಾಗಿ ಸ್ವತಃ ರಘುನಾಥನೂ ಕೂಡ ಅಚ್ಚರಿಯಿಂದ ಹೇಳುತ್ತಿದ್ದರೆ, ಹನುಮಂತನು ಮಾತ್ರ ಅತ್ಯಂತ ವಿನಯದಿಂದ, ಪ್ರಭು, ಕೋತಿಗಳು ಕೊಂಬೆಯಿಂದ ಕೊಂಬೆಗೆ ಏನೋ ಹಾರಬಹುದು, ಆದರೆ ಸಮುದ್ರವನ್ನೇ ಲಂಘಿಸಿದುದು ಹಾಗೂ ಲಂಕೆಯ ಭವನಗಳಿಗೆ ಬೆಂಕಿ ಹಚ್ಚಿದುದು ಇದೆಲ್ಲವೂ ತಮ್ಮ ನಾಮಸ್ಮರಣೆಯಿಂದ ಮಾತ್ರವೇ ಸಾಧ್ಯವಾದುದು, ತಮ್ಮ ಪಾದದ ಕೃಪೆಯಿಂದ ಮಾತ್ರವೇ ಇವೆಲ್ಲವೂ ಸಾಧ್ಯವಾದುದು ಎಂದು ಹನುಮಂತನು ಸಮಸ್ತವನ್ನು ಪ್ರಭುಚರಣಗಳಲ್ಲಿ ಸಮರ್ಪಿಸಿ ಅಲ್ಲಿಯೇ ಆತ ಆಶ್ರಯವನ್ನು ಪಡೆಯುತ್ತಾನೆ. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.